ಪ್ರತಿಯೊಬ್ಬರು ಮನೆಯಿಂದನೂ ಒಂದೊಂದು ಲೆಟರ್ ಬರ್ತಾ ಇರುತ್ತೆ. ಸೊ ಅದನ್ನ ನೋಡಿ ಅಳ್ತಾರೆ, ಖುಷಿ ಪಡ್ತಾರೆ, ನಮ್ಮವ್ರು ಹಿಂಗ್ ಬರ್ ಕಳ್ಸಿದ್ರು, ಹಂಗೆ ಹಿಂಗೆ ಅಂತ ಇರುತ್ತೆ. ನೀವು ಕಾಯ್ತಾ ಇರ್ತೀರಾ, ಕಾಯ್ತಾ ಇರ್ತೀರಾ. ಸೊ ಆ ಕಾಯುವಿಕೆ ಹೆಂಗಿತ್ತು ನಿಮ್ಗೆ? ಏನ್ ಬರ್ಬೋದು, ಏನ್ ಆಗ್ಬೋದು ಅಂತ ಹೇಳಿ?
<laughs> ಆಕ್ಚುಲಿ ಆಬ್ವಿಯಸ್ಲಿ ಮನೆಯಿಂದ ಲೆಟರ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ನನ್ನ ಫ್ರೆಂಡ್ಸ್ ಏನೋ ಒಂದು ಬರ್ತ್ ಕಳ್ಸಿರ್ತಾರೆ ಒಂದು ನಾಲ್ಕು ಲೈನ್ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. Because obviously ಫ್ರೆಂಡ್ಸೇ ಕಳಿಸ್ಬೇಕಲ್ಲ, ಮನೇಲಂತೂ ಸಿಂಹ ಬಿಟ್ಟರೆ ಇನ್ಯಾರೂ ಇಲ್ಲ. ಸೊ ಫ್ರೆಂಡ್ಸ್ ಕಳಿಸ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಅದು ಮನೆಯಿಂದಾನೇ ಬರಬೇಕು ಅಂತಿತ್ತು. ಸೊ ಅನ್ಫಾರ್ಚುನೇಟ್ಲಿ ನನಗೆ ಅದು ಫ್ರೆಂಡ್ಸ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಅದು ಮನೆಯಿಂದನೇ ಬರಬೇಕಿತ್ತು. ಸೊ ಹಾಗಾಗಿ ನನಗೆ ಯಾವ ಲೆಟರು ಬಂದಿರಲ್ಲ ಅಥವಾ ಯಾವ ಫುಡ್ಡು ಬಂದಿರಲ್ಲ. ಬಟ್ ಬಿಗ್ ಬಾಸ್ ನನಗೆ ಒಂದು ಒಳ್ಳೆ ಸರ್ಪ್ರೈಸ್ನ ಕೊಡ್ತಾರೆ. ಒಂದು ಅಲ್ಲೂ ಒಂದು ವಾಯ್ಸ್ ನೋಟಲ್ಲಿ ಹೇಳ್ತಾರೆ, ನೀವು ಈ ಮನೆಗೆ ಬಂದ ಕ್ಷಣದಿಂದ ರಕ್ತ ಸಂಬಂಧ ಅಲ್ಲದೆ ಇರ್ಬೋದು, ಬಟ್ ಈ ಮನೆಗೆ ಕಾಲಿಟ್ಟ ಕ್ಷಣದಿಂದ ನೀವು ಆ, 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 ನನ್ನ ಫ್ಯಾಮಿಲಿ ಮೆಂಬರ್ ಅನ್ನೋ ಥರದ್ರಲ್ಲಿ ಒಂದು ವಾಯ್ಸ್ ನೋಟ್ ಕಳಿಸ್ತಾರೆ. So that was very special. And ಆ ಕಾಯುವಂಥ ಟೈಮ್ ಇದೆಯಲ್ಲ, ಆ, ಕಾಯುವಂಥ ಟೈಮ್ಗಿಂತ ಅಲ್ಲಿ ಬಂದು ಒಂದಷ್ಟು ಜನ ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ರು. ನನ್ನ ಪಕ್ಕದಲ್ಲಿ ಕಾಫಿ ಇಟ್ಕೊಂಡು ಡಿಸ್ಟ್ರಾಕ್ಟ್ ಮಾಡಕ್ ಟ್ರೈ ಮಾಡ್ತಾ ಇದ್ರು. ನಾವು ಎಕ್ಸ್ಪ್ರೆಷನ್ ಚೇಂಜ್ ಮಾಡೋಂಗಿರ್ಲಿಲ್ಲ, because ನಾವು ಮಾಡಿದ್ರೆ ಇನ್ನೊಬ್ರು ಲೆಟರ್ ಮಿಸ್ ಆಗೋಗ್ತಾ ಇತ್ತು. ಸೊ ಅವ್ರ ಅವ್ರ ಖುಷಿನೂ ಇಂಪಾರ್ಟೆಂಟು, ಅವ್ರ ಫ್ಯಾಮಿಲಿ ಲೆಟರು ಇಂಪಾರ್ಟೆಂಟು. ಸೊ ನಂದು ನಾನು ಫಸ್ಟ್ ಯೋಚನೆ ಮಾಡಿರ್ಲಿಲ್ಲ. ಕಾದೆ ಹೌದು, ಬಟ್ ನನ್ಗಿಂತ ಜಾಸ್ತಿ ಬೇರೆಯವ್ರಿಗೆ ಲೆಟರ್ಸ್ಗಳು ಸಿಗ್ಲಿ ಆ್ಯಂಡ್ ಆ ಖುಷಿ, ಬೇರೆಯವ್ರ ಖುಷಿಯಲ್ಲಿ ನನ್ನ ಖುಷಿನೂ ನಾನು ಕಂಡ್ಕೊಂಡೆ. Because ಅವ್ರು ಎಷ್ಟು ಖುಷಿ ಪಡ್ತಾರೆ ಅವ್ರ ಫ್ಯಾಮ್ಲಿಯಿಂದ ಲೆಟರ್ ಬಂದ್ರೆ. ಸೊ ಅಷ್ಟೇ, <laughs> ಇನ್ನೇನು ಇಲ್ಲ.
ಅದಕ್ಕೆ ಬರ್ತೀನಿ.
ಯಾ
ಈಗ ಏನೋ ಒಂದು ಲೈನ್ ಬರೀತಾರೆ ಕೆಲವೊಂದು ಎಮೋಷನ್, ಅವ್ರು ಓದ್ತಾ ಇರ್ಬೇಕಾದ್ರೇನೋ ಇಲ್ಲ ಹಿಂಗ್ ಬರೆದ್ರು ಅಂತ ಹೇಳ್ತಿದ್ದಾಗ ಒಂದ್ ಫೀಲ್ ಆಗತ್ತೆ, ಹಿಂಗ್ ಬರೆದ್ರಲ್ವಾ ಇವ್ರ ಬಗ್ಗೆ, ಹಿಂಗ್ ಹೇಳಿದ್ರಲ್ವಾ ಇವ್ರ ಬಗ್ಗೆ ಅಂತ.
ಹ್ಮ್
ಸೊ ಎಲ್ಲೋ ಒಂದ್ ಕಡೆ ನಮ್ಮವ್ರು ಯಾರೋ ಒಂದ್ ಬರ್ದಿದ್ರೆ ನನ್ ಬಗ್ಗೆನೂ ಏನೋ ಒಂದ್ ಹೇಳ್ತಾ ಇದ್ರೇನೋ, ನನ್ ಬಗ್ಗೆ ಏನೋ ಒಂದ್ ಲೈನ್ ಬರೀತಿದ್ರೇನೋ ಅಂತ ಒಂದ್ ಫೀಲ್ ಬಂದೇ ಬರುತ್ತೆ.
ಯಾ
ಎಷ್ಟೋ ಸರಿ ನೀವು ತುಂಬಾ ಎಮೋಷನ್ ಆಗಿದ್ರೆ, ಕಣ್ಣಲ್ಲಿ ನೀರ್ ಹಾಕಿದ್ರ, ಏನ್ ಬರ್ತಿತ್ತು, ಏನ್ ಏನಂತ ಬರೀತಾ ಇದ್ರು ಇದ್ದಿದ್ರೆ?
ನನ್ನ ಫ್ರೆಂಡ್ಸಾ? Friend Friends
Friends or family? ಇಲ್ಲ ಫಾರ್ ಅಮ್ಮನೇ ಇದ್ದಿದ್ರೆ
ಹಾ, ಅಮ್ಮ ಇದ್ದಿದ್ರೆ ಅವರು ನನ್ನ ತುಂಬಾ ಹೆಸರುಗಳಲ್ಲಿ ಕರೆಯೋರು. ಬಂಗಾರಿ, ಪುಟಾಣಿ, ಪಾಪು, ಈ ಥರದ್ರಲ್ಲಿ ಹೆಸರುಗಳಲ್ಲಿ ಕರೆಯೋರು. ಎಲ್ಲಾನು ಅವರು ಒಂದು ನೆಗೆಟಿವ್ ಅಂತೂ ಹೇಳ್ತಾ ಇರ್ಲಿಲ್ಲ. ತುಂಬಾ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡೋ ಥರ ಏನಾದ್ರು ಬರೀತಾ ಇದ್ರೇನೋ, ಸಕ್ಕದಾಗಿ ಆಡ್ತಾ ಇದ್ಯಾ, ಇನ್ನೂ ಚೆನ್ನಾಗಿ ಆಡು, ಆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಯಾ, ಆ ಥರದ್ದು ಆ ಲೈನ್ಸ್ ಅಲ್ಲಿ ಏನೋ ಒಂದು ಬ- ಬರಿ ಬರಿಬೋದಿತ್ತೆ. Yeah, that's it.
ಎಷ್ಟು ಮಿಸ್ ಮಾಡ್ಕೊಂಡ್ರಿ?
ತುಂಬಾ <laughs> ಬೇರೆಯವ್ರ ಲೆಟರ್ಸ್ ಎಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ಆ ಒಂದು ಫೀಲಿಂಗ್ ಬಂದೇ ಬರುತ್ತೆ. ಸಿ, ನಾರ್ಮಲ್ ಆಗಿದ್ದಾಗ ನಾವೆಲ್ಲರೂ ನಾರ್ಮಲ್ ಆಗೇ ಇರ್ತೀವಿ.
ಬಟ್ ಆ ಒಂದು ನೋವು ಒಳಗಡೆ ಇರುತ್ತೆ, ಅದು ನನ್ನ ಲೈಫ್ ಲಾಂಗ್ ಕ್ಯಾರಿ ಮಾಡ ಮಾಡ್ತಾ ಹೋಗ್ತೀನಿ. ಆ ಒಂದು ನೋವು, ಆ ಪೇಯ್ನ್ ಅದು ಹೋಗಲ್ಲ. It's very difficult to overcome. But ಆ ಒಂದು ಸಿಚುವೇಶನ್ ಮಧ್ಯದಲ್ಲಿ ಇರೋದಿರುತ್ತಲ್ಲ, ಉಸಿರು ಕಟ್ದಂಗೆ ಆಗ್ತಾ ಇರುತ್ತೆ. <laughs> ಬೇರೆಯವ್ರಿಗೆ ಲೆಟರ್ ಸಿಗ್ತಾ ಹೋಗುತ್ತೆ, ನನಗೂ ಸಿಗ್ಬೋದಿತ್ತಲ್ವಾ, ಅಪ್ಪ ಅಮ್ಮ ಇದ್ದಿದ್ರೆ ಕಳಿಸ್ಬೋ ಕಳಿಸ್ತಾ ಇದ್ರೇನೋ, ಆ ಥರದೊಂದು ಫೀಲಿಂಗ್ ಎಸ್ ಬಂದಿದ್ದಿದೆ. ಉಸಿರು ಕಟ್ದಂಗಿತ್ತು. ಬಟ್ ಬೇರೆಯವ್ರ ಖುಷಿಯಲ್ಲಿ ನನ್ನ ಖುಷಿನೂ ಕಂಡ್ಕೊಂಡೆ.
ಕೆಲವೊಂದು ಆ, ಸಂಬಂಧಗಳು ನಮಗೆ ಬೇಕು ಅಂತ ಅನ್ನಿಸ್ದಾಗ, ಇಲ್ಲ ಓಕೆ ಅವರಲ್ಲಿ ನಾನು ಇಂಥವ್ರನ್ನ ನೋಡ್ತಾ ಇದ್ದೀನಿ ಅಂತ ಅಂದಾಗ, ಕೆಲವ್ರು ಈಗ ಯಾಕಂದ್ರೆ ಹೊಸ ಫ್ಯಾಮಿಲಿ ಸಿಕ್ಕಿದೆ ಬಿಗ್ ಬಾಸ್ ಮನೇಲಿ, ಕೆಲವೊಬ್ಬರಲ್ಲಿ ಅಣ್ಣ ನೋಡ್ತೀವಿ, ತಮ್ಮನ್ ನೋಡ್ತೀವಿ, ಅಕ್ಕ ತಂಗಿ ಈ ಥರ ನೋಡ್ತೀವಿ. ಯಾರ್ಯಾರಲ್ಲಿ ಯಾರ್ಯಾರನ್ನ ಕಂಡುಕೊಂಡ್ರಿ?
ಧರ್ಮ ಮತ್ತು ಶಿಶಿರಲ್ಲಿ ಒಂದು ಬೆಸ್ಟ್ ಫ್ರೆಂಡ್ ಕಣ್ ಕಂಡ್ಕೊಂಡೆ. ಮೋಕ್ಷಿತಾ ಅಲ್ಲಿ ಒಂದು ಸಿಸ್ಟರ್, ಸೋಲ್ ಸಿಸ್ಟರ್ ಥರ ಮೋಕ್ಷಿತಾ. ಆ್ಯಂಡ್ ಚೈತ್ರ ಅವರಲ್ಲಿ ಅಕ್ಕನ ಕಂಡ್ಕೊಂಡೆ. ಮಂಜಣ್ಣ ಅವರಲ್ಲಿ ಅಣ್ಣನ ಕಂಡ್ಕೊಂಡೆ. ಆ್ಯಂಡ್ ಸುರೇಶ್ ಅಣ್ಣ, ಸುರೇಶ್ ಅಣ್ಣ ಅಲ್ಲಿ ಅವ್ರು ಆ್ಯಕ್ಚುಲಿ ಅಣ್ಣನ ಸ್ಥಾನ ಫುಲ್ಫಿಲ್ ಮಾಡಿದ್ರು, ತುಂಬ ಕೇರ್ ಮಾಡ್ತಾಯಿದ್ರು ನನಗೆ. ಮಂಜಣ್ಣ ಕೂಡ ಅಷ್ಟೆ. ಆ್ಯಂಡ್ ಜಗದೀಶ್ ಸರ್ ಇರಬೇಕಾದ್ರೆ ಅಪ್ಪ, <laughs> ತಂದೆ ಥರ ನೋಡ್ತಾ ಇದ್ದೆ ಅವ್ರನ್ನ. ಅವರು ನನ್ನ ಮಗಳೇ ಮಗಳೇ ಅಂತ ಕರೆಯೋರು. ಯಾ,
ಹೋಗಿದ್ದು ಎಷ್ಟು ಮಿಸ್ ಮಾಡ್ಕೊಂಡ್ರಿ?
ಆ್ಯಕ್ಚುಲಿ ಮನೆ ಪೂರ್ತಿ ಅವ್ರನ್ನ ಅಪ್ಪು ಅಪೋಸ್ ಮಾಡ್ತಾ ಇತ್ತು. ಬಟ್ ಎಲ್ಲೋ ಒಂದು ಕಡೆ ನನಗೆ ಅದಷ್ಟು ಸರಿ ಅನಿಸ್ಲಿಲ್ಲ. ಬಟ್ ನಾನು ಅದು ವಾಯ್ಸ್ ಔಟ್ ಮಾಡಿರಲಿಲ್ಲ. ಅದೊಂಥರ ರ್ಯಾಗಿಂಗ್ ಥರನೇ ಅನ್ನಿಸ್ತಾ ಇತ್ತು. ಬಟ್ ಇದನ್ನ ನಾನು ಚೈತ್ರ ಅವ್ರ ಹತ್ರ ಬಂದು ಶೇರ್ ಮಾಡ್ತೀನಿ, ಈ ಥರ ಎಲ್ಲರೂ ಸೇರ್ಕೊಂಡು ಒಂದು ಗುಂಪು ಮಾಡ್ಕೊಂಡು ಅವ್ರು ಅವ್ರನ್ನೇನೇನೋ ಹೀಯಾಳ್ಸ್ಕೊಂಡು ಓಡಾಡ್ತಾ ಇದ್ದಾರೆ. It's not right. Actually ಅವ್ರು ಫಿಸಿಕಲ್ ಅಟ್ಯಾಕ್ ಮಾಡಲ್ಲ, ಇನ್ಫ್ಯಾಕ್ಟ್ ಮನೆಯವರೆಲ್ಲ ಅವ್ರ ಮೇಲೆ ಹೋಗಿ ಬೀಳ್ತಾ ಇರ್ತಾರೆ. ಅದು ಎಲ್ಲೋ ಒಂದು ಕಡೆ it didn't look right. ಏನೋ ಒಂದು ಕಾರಣಕ್ಕೆ ಅವರು ಆಚೆ ಹೋಗ್ತಾರೆ. ಇನ್ನೂ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತೇನೋ. ಮೇ ಬಿ ಅವರೂ ಒಂದು ಸ್ವಲ್ಪ ಕಂಟ್ರೋಲಲ್ಲಿ ಇದ್ರೆ it would have been nice ಅಂತ. ಅವರು ಒಂದು ಸ್ಪೆಷಲ್ ಕ್ಯಾರೆಕ್ಟರು, ತುಂಬ ಚೆನ್ನಾಗಿರ್ತಾ ಇತ್ತು ಅವ್ರು ಇದ್ದಿದ್ರೆ.